ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದಲ್ಲಿ ವರ್ಷಗಟ್ಟಲೆ ನಡೆದ ಕಾರಂಜ ಸಂತ್ರಸ್ತರ ಹೋರಾಟ ಸಮಿತಿಯ ಸತ್ಯಾಗ್ರಹವನ್ನು ಅರಣ್ಯ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಭೀಮಣ್ಣ ಖಂಡ್ರೆರವರು ಕಬ್ಬಿನ ಹಾಲು ಕುಡಿಸಿ ಸ್ಥಗಿತಗೊಳಿಸಿದರು. ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜೊತೆ ಚರ್ಚಿಸಿ ಉನ್ನತ ಮಟ್ಟದ ಸಭೆ ನಡೆಸಿ ಕಾರಂಜ ಸಂತ್ರಸ್ತರ ಹೋರಾಟ ಸಮಿತಿಯ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಶೈಲೇಂದ್ರ ಕಾಶಿನಾಥ್ ಬೆಲ್ದಾಳೆ, ಬಸವರಾಜ್ ದೇಶ್ಮುಖ್ ವಡಗಾಂವ್ ಅವರು ಸೇರಿದಂತೆ ಅನೇಕರಿದ್ದರು. ಈ ಸಂದರ್ಭದಲ್ಲಿ ಕಾರಂಜ ಸಂತ್ರಸ್ತರ ಹೋರಾಟ ಸಮಿತಿ ಅಧ್ಯಕ್ಷ ಶಿವರಾಜ್ ಪಾಟೀಲ್, ಕಲಬುರಗಿಯ ಲಕ್ಷ್ಮಣ ದಸ್ತಿ ಅವರು ಸೇರಿದಂತೆ ಅನೇಕರಿದ್ದರು. ಮಹಿಳೆಯರು ಮತ್ತು ಮುಖಂಡರುಗಳಿಗೆ ಕಬ್ಬಿನ ಹಾಲು ಕುಡಿಸಿ ಸತ್ಯಾಗ್ರಹವನ್ನು ಸ್ಥಗಿತಗೊಳಿಸಿದ್ದರು ಮತ್ತು ಅವರಿಗೆ ಸನ್ಮಾನಿಸಿ ಬೀಳ್ಕೊಟ್ಟರು.
ವರದಿ ತರಿಸಿಕೊಂಡು ಅದಕ್ಕೆ ಶಾಶ್ವತವಾದಂತಹ ಒಂದು ಪರಿಹಾರ ಕೊಡಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ, ಮಾಡ್ತಾ ಇದ್ದೇವೆ ನಾವೆಲ್ಲರೂ ಸೇರಿ ಅನ್ನುವಂಥ ಮಾತನ್ನು ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನನಗೆ ಭರವಸೆ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಸ್ಪಂದನೆ ಮಾಡ್ತಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ನೀರಾವರಿ ಮಂತ್ರಿ ಇದ್ದಾರೆ, ಅವರು ಸ್ಪಂದನೆ ಮಾಡ್ತಾರೆ. ಇದಕ್ಕೆ ಒಂದು ಪರಿಹಾರ, ಶಾಶ್ವತ ಪರಿಹಾರ ಕಂಡುಕೊಳ್ತೇವೆ. ನಿಮ್ಗೆಲ್ಲರಿಗೆ ಒಂದು ರೀತಿಯಲ್ಲಿ ಒಳ್ಳೆಯ ರೀತಿಯಿಂದ ಒಳ್ಳೆಯ ಒಂದು ಸುದ್ದಿ ಕೊಡುವಂಥ ಒಂದು ಕೆಲಸ ನಮ್ಮ ಸರ್ಕಾರ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳುತ್ತಾ, ಇವತ್ತು ನೀವೆಲ್ಲರೂ ಆ ಸಭೆ ನಾನು ಮಾತು ಕೊಟ್ಟಿದ್ದೆ, ಸಭೆ ಮಾಡಿಸ್ತೀನಿ ಅಂತ ಮಾಡಿಸಿದ್ದೇನೆ. ಅದ್ರ ಪ್ರಕಾರ ಮಾತು ಕೊಟ್ಟಂತೆ ಈ ಒಂದು ಏನು ಅಹೋರಾತ್ರಿ ಧರಣಿ ಏನಿದೆ ಅದು ಹಿಂಪಡಿತೀವಿ ಅನ್ನುವಂಥ ಒಂದು ಇವತ್ತು.
ನಂತರ ಸಚಿವರು ಬೀದರ್ ನಗರದ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಜಿಲ್ಲಾ ರಂಗಮಂದಿರಕ್ಕೆ ತೆರಳಿ ಕಲ್ಯಾಣ ಕರ್ನಾಟಕ ಒಕ್ಕೂಟದ ತತ್ವಪದಕಾರರ ಸಮಾವೇಶ ಮತ್ತು ಭಜನಾ ಸ್ಪರ್ಧೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ ಕಲಾವಿದರ ಮಾಶಾಸನವನ್ನು ಹೆಚ್ಚಳ ಮಾಡುವುದಾಗಿ ಭರವಸೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಅನೇಕ 7 ಜಿಲ್ಲೆಗಳ ಕಲಾವಿದರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡಿದರು. ಕಡಕೋಳ ಮಡಿವಾಳಪ್ಪ ಮತ್ತು ಸಂತ ಶಿಶುನಾಳ ಶರೀಫರ ತತ್ವಪದಗಳನ್ನು ಈ ಸ್ಪರ್ಧೆಯಲ್ಲಿ ಹಾಡಿದರು. ಮಯೂರಿ ಅವರಿಂದ ಭರತನಾಟ್ಯ, ಕೂಚಿಪುಡಿ ನೃತ್ಯ ನಡೆಯಿತು. ವಿಜಯಕುಮಾರ್ ಸೋನಾರೆ ಅಧ್ಯಕ್ಷತೆ ವಹಿಸಿದರು.
ಸದ್ಯಕ್ಕಿದು ಹುಲುಗುರು ಸಂತಿ, ಗದ್ದಲದೊಳಗ್ಯಾಕ ನಿಂತಿ? ಸದ್ಯಕ್ಕಿದು ಹುಲುಗುರು ಸಂತಿ, ಸದ್ಯಕ್ಕಿದು ಹುಲುಗುರು ಸಂತಿ, ಸದ್ಯಕ್ಕಿದು ಹುಲುಗುರ ಸಂತಿ, ಗದ್ದಲದೊಳಗ್ಯಾಕ ನಿಂತಿ? ಬಿದ್ದು ಇಲ್ಲಿ ಒದ್ದಾಡಿದರ, ಬಿದ್ದು ಇಲ್ಲಿ ಒದ್ದಾಡಿದರ, ಬಿದ್ದು ಇಲ್ಲಿ ಒದ್ದಾಡಿದರ, ಎದ್ದು ಹ್ಯಾಂಗ ಹಿಂದಕ ಬರತಿ? ಬುದುಗೇಡಿ ಮುದುಕಿ ನೀನು, ಬುದುಗೇಡಿ ಮುದುಕಿ ನೀನು, ಬುದ್ಧಿಗೇಡಿ ಮುದುಕಿ ನೀನು, ಬಿದ್ದಿಯಬ್ಬೇ ಬಿದ್ದಿಯಬ್ಬೇ ಮುದುಕಿ ಬಿದ್ದಿಯಬ್ಬೇ.
ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ. ಬುಟ್ಟಿಯಲ್ಲಿ ಪತ್ತಲಗಿಟ್ಟಿ ಅದನ್ನು ಒಟ್ಟು ಹೊತ್ತಳು ಜೋಗಿ. ಬುಟ್ಟಿಯಲ್ಲಿ ಪತ್ತಲಗಿಟ್ಟಿ ಅದನ್ನು ಒಟ್ಟು ಹೊತ್ತಳು ಜೋಗಿ. ಕೆಟಿಗೇಡಿ ಚೌಡೇರು ಬಂದು, ಕೆಟ್ಟಿಗೇಡಿ ಚೌಡೇರು ಬಂದು, ಕೆಟ್ಟಗೇಡಿ ಚೌಡೇರು ಬಂದು ಹುಟ್ಟುದನ್ನೇ ಕದ್ದಾರ ಜೋಗಿ. ಬುದ್ಧಿಗೇಡಿ ಮುದುಕಿ ನೀನು, ಬುದ್ಧಿಗೇಡಿ ಮುದುಕಿ ನೀನು, ಬುದ್ಧಿಗೇಡಿ ಮುದುಕಿ ನೀನು, ಬಿದ್ದಿಯ ಬೇ ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ, ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ. ಬಾಬಾ ಕ್ಯಾ ಬಾತ್ ಹೈ? ಶಿಶುನಾಳಧೀಶನ ಮುಂದ ಕೊಸರಿ ಕೊಸರಿ ಹೋಗ ಬ್ಯಾಡ. ಶಿಶುನಾಳಧೀಶನ ಮುಂದ ಕೊಸರಿ ಕೊಸರಿ ಹೋಗ ಬ್ಯಾಡ. ಶಿಶುನಾಳಧೀಶನ ಮುಂದ, ಶಿಶುನಾಳಧೀಶನ ಮುಂದ, ಶಿಶುನಾಳಧೀಶನ ಮುಂದ, ಶಿಶುನಾಳಧೀಶನ ಮುಂದ ಕೊಸರಿ ಕೊಸರಿ ಹೋಗ ಬ್ಯಾಡ. ಹಸನವಿಲ್ಲ ಗರಿಯಾದೊಂದ, ಹಸನವಿಲ್ಲ ಗರಿಯಾದೊಂದ, ಆ ಹಸನವಿಲ್ಲ ಹಸನವಿಲ್ಲ ಗರಿಯಾದೊಂದ ಪಿಸುರು ಪಿಚ್ಚು ಗಣ್ಣಿನ ಮುದುಕಿ. ಹೋಗೋ ಗೋ ಗೋ ಗೋ. ಆ, ಆ, ಹೋಗೋ ಗೋ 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 ಗೋ. ಪಿಸುರು ಪಿಚ್ಚು ಗಣ್ಣಿನ ಮುದುಕಿ, ಬುದಿಗೆಡಿ ಮುದುಕಿ ನೀನು, ಬುದಿಗೆಡಿ ಮುದುಕಿ ನೀನು, ಬುದಿಗೆಡಿ ಮುದುಕಿ ನೀನು ಬಿದ್ದಿಯಬ್ಬೆ, ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ, ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ. ನೀ ದಿನ ಗೋದಕಿ ಇರು ಬಹಳ ಜ್ವಾಕಿ, ನೀ ದಿನ ಗೋದಕಿ ಇರು ಬಹಳ ಜ್ವಾಕಿ. ಬುದ್ಧಿಗೆಡಿ ಮುದುಕಿ ನೀನು, ಬುದ್ಧಿಗೆಡಿ ಮುದುಕಿ ನೀನು ಬಿದ್ದಿಯಬ್ಬೆ, ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ, ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ.
ಇಲ್ಲಿ ರಾಜ್ಯ ಸರ್ಕಾರ ಕೂಡ ನಮ್ಮ ಕಲಾವಿದರಿಗೆ ಮಾಸಾಸನವನ್ನು 5,000 ರೂಪಾಯಿ ಕೊಡ್ಬೇಕಂದಾಗ ಈಗ ಮೊನ್ನೆ ನವೆಂಬರ್ನಿಂದ ಕಲಾವಿದರಿಗೆ 3,000 ರೂಪಾಯಿ ಮಾಸಾಸನ ಕೊಡುವಂತ ವ್ಯವಸ್ಥೆ ಕೂಡ ಸರ್ಕಾರ ಮಟ್ಟದಲ್ಲಿ ಇವತ್ತು ಅದೊಂದು ಅನುಷ್ಠಾನ ಆಗಿದೆ. ಬಹುತೇಕ ಈ ರೀತಿಯ ಕಲಾವಿದರ ಪರವಾದ ಬೇಡಿಕೆಗಳನ್ನ ಮುಂದಿಟ್ಕೊಂಡು ನಾವು ಒಕ್ಕೂಟವನ್ನು ಕಟ್ಕೊಂಡು ಕೆಲಸ ಮಾಡ್ತಿದ್ವಿ. ಇಲ್ಲಿ ಎಲ್ಲದಕ್ಕೂ ಮುಖ್ಯವಾಗಿ ನಮ್ಮ ಒಂದು ಬಹುದೊಡ್ಡ ಬೇಡಿಕೆ ಅಂದ್ರೆ ಇವತ್ತು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ 24 ಟ್ರಸ್ಟ್ ಮತ್ತು ಪ್ರತಿಷ್ಠಾನಗಳ ಕೆಲಸ ಮಾಡ್ತಾ ಇವೆ. ಗೊತ್ತಿರಲಿ, ವಿಜಯಪುರದಲ್ಲಿ ಅಲಸಂಗಿ ಪ್ರತಿಷ್ಠಾನ ಇದೆ, ಮಧುರಚಂದ್ರು, ಸಿಂಪಿ ಲಿಂಗಣ್ಣವರು, ದೂಲಾ ಸಾಹೇಬ್ರ ಹೆಸರಿನಲ್ಲಿ ನಡೀತದೆ. ಇವತ್ತು ಬಾಗಲಕೋಟ್ನಲ್ಲಿ ರನ್ನ ಪ್ರತಿಷ್ಠಾನ ಇದೆ, ಬೆಳಗಾವಿಯಲ್ಲಿ ಇವತ್ತಲ್ಲಿ ಕಟ್ಟಿಮನಿಯವರ ಹೆಸರಿನಲ್ಲಿ ಪ್ರತಿಷ್ಠಾನ ಇದೆ, ಧಾರವಾಡದಲ್ಲಿ ಹತ್ತಾರು ಪ್ರತಿಷ್ಠಾನಗಳಿವೆ, ಬೆಂಗಳೂರು, ದಾವಣಗೆರೆ, ಮೈಸೂರಿನಲ್ಲಿ ಅನೇಕ ಜನ ಕಲಾವಿದರು, ಸಾಹಿತಿಗಳು, ಸಾಧಕರ ಹೆಸರಿನಲ್ಲಿ ಸರ್ಕಾರದಿಂದ ಟ್ರಸ್ಟ್ ಪ್ರತಿಷ್ಠಾನಗಳಿವೆ. ದುರಂತ ಅಂದ್ರೆ ಇಲ್ಲಿವರೆಗೂ ಕೂಡ ಕಲ್ಯಾಣ ಕರ್ನಾಟಕದ ಬೀದರ್ನಲ್ಲಿ, ಕಲಬುರಗಿಯಲ್ಲಿ, ಯಾದಗಿರಿಯಲ್ಲಿ, ರಾಯಚೂರಿನಲ್ಲಿ, ಕೊಪ್ಪಳದಲ್ಲಿ, ಬಳ್ಳಾರಿಯಲ್ಲಿ, ವಿಜಯನಗರದಲ್ಲಿ ಒಬ್ಬ ಸಾಧಕರ ಹೆಸರಿನಲ್ಲಿ, ಒಬ್ಬ ಕಲಾವಿದರ ಹೆಸರಿನಲ್ಲಿ, ಈ ಭಾಗದ ಒಬ್ಬ ಸಾಹಿತಿಗಳ ಹೆಸರಿನಲ್ಲಿ ಕೂಡ ಸರ್ಕಾರ ಇದುವರೆಗೂ ಒಂದು ಟ್ರಸ್ಟ್ ಅಥವಾ ಪ್ರತಿಷ್ಠಾನ ಮಾಡಿರಲಿಲ್ಲ. ಮೊದಲನೇ ಬಾರಿಗೆ ನಾವು ಧ್ವನಿ ಎತ್ತಿ ಸರ್ಕಾರದ ಸಚಿವರು ಗಮನಕ್ಕೆ ತಂದಾಗ ಅನೇಕ ಜನ ಪತ್ರಕರ್ತರು ಕೂಡ ಇಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಆಯಾ ಜಿಲ್ಲೆಯ ಪತ್ರಕರ್ತರು ಕೂಡ ಸರ್ಕಾರಕ್ಕೆ ಅದೊಂದು ಗಮನ ಸೆಳೆಯುವ ಕೆಲಸ ಮಾಡಿದಾಗ ಇವತ್ತು ಎಲ್ಲ ಜಿಲ್ಲೆ ಬೀದರ್ನಲ್ಲೇ 2 ಟ್ರಸ್ಟ್, ಅದು ಒಂದು ಪ್ರಭುರಾವ್ ಕಂಬಳಿವಾಲೆ ಹೆಸರಿನಲ್ಲಿ, ಜಯದೇವ ತಾಯಿ ಲಿಗಾಡೆ ಅವರ ಹೆಸರಿನಲ್ಲಿ, ಯಾದಗಿರಿಯಲ್ಲಿ ಬುದ್ಧಿವಂತ ಶೆಟ್ಟರ ಹೆಸರಿನಲ್ಲಿ, ಕಲಬುರಗಿಯಲ್ಲಿ SM ಪಂಡಿತರ ಹೆಸರಿನಲ್ಲಿ, ರಾಯಚೂರಿನಲ್ಲಿ ಪಂಡಿತ್ ಸಿದ್ದರಾಮ ಜಂಬಲ್ದಿನ್ನಿ ಅವರ ಹೆಸರಿನಲ್ಲಿ, ಕೊಪ್ಪಳದಲ್ಲಿ ಸಿದ್ದಯ್ಯ ಪುರಾಣಿಕರ ಹೆಸರಿನಲ್ಲಿ, ಬಳ್ಳಾರಿಯಲ್ಲಿ ಸುಭದ್ರಮ್ಮ ಮನ್ಸೂರ್ ಅವರ ಹೆಸರಿನಲ್ಲಿ, ವಿಜಯನಗರದಲ್ಲಿ MP Prakash ಅವರ ಹೆಸರಿನಲ್ಲಿ ಟ್ರಸ್ಟ್ ಮಾಡಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡಿದಾಗ ಕಳೆದ ಒಂದು 4-5 ತಿಂಗಳ ಹಿಂದೆ ಸರ್ಕಾರ ಆ ಜಿಲ್ಲೆಯ ಎಲ್ಲ ಸಾಹಿತಿಗಳನ್ನ, ಆ ಕುಟುಂಬದ ಸದಸ್ಯರನ್ನ, ಸಾಂಸ್ಕೃತಿಕ ವ್ಯಕ್ತಿಗಳನ್ನು ಕರೆದು ಇವತ್ತೊಂದು ಇಲ್ಲೊಂದು ಸಭೆಯನ್ನ ಮಾಡಿ ಒಂದು ಇಲ್ಲೇ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡಿ ಸರ್ಕಾರ ಮಟ್ಟದಲ್ಲಿ ಇವತ್ತು ಆ ಟ್ರಸ್ಟ್ ಪ್ರತಿಷ್ಠಾನಗಳಾಗುವಂತ ಕೆಲಸ ಅಸ್ತಿತ್ವದಲ್ಲಿದೆ. ಬರುವ ದಿನಗಳಲ್ಲಿ ಆ ಟ್ರಸ್ಟ್ ಮತ್ತು ಪ್ರತಿಷ್ಠಾನಗಳು ಕೂಡ ಇವತ್ತು ಬೇರೆ ಜಿಲ್ಲೆಗಳು ಇರುವ ಮಾದರಿಯಲ್ಲೇ ನಮ್ಮ ಜಿಲ್ಲೆಗಳಲ್ಲಿ ಆಗ್ಬೇಕು ಅಂತೇಳಿ ಈ ವೇದಿಕೆ ಮೂಲಕ ನಮ್ಮ ಸರ್ಕಾರವನ್ನ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯನ್ನ ಈ ಮೂಲಕ ಒತ್ತಾಯ ಮಾಡ್ತೇನೆ. ನಮ್ಮ ಕಾಲಘಟ್ಟ ಇವತ್ತು 60 ವರ್ಷ ಬದುಕೋದೇ ಕಷ್ಟ ಇದೆ. ಒಬ್ಬ ಕಲಾವಿದನಿಗೆ ನಾವು 58 ವರ್ಷಕ್ಕೆ ಮಾಸಾಸನಕ್ಕೆ ನಾವು ಅವನಿಗೆ ಅರ್ಜಿ ಕೊಡ್ತೀವಿ ಅಂದ್ರೆ ಮಾಸಾಸನದ ಅರ್ಜಿ ತುಂಬಿಕೊಂಡು ಸರ್ಕಾರ ಮಟ್ಟಕ್ಕೆ ಹೋಗಿ ಅವ ಸಂದರ್ಶನ ಆಗಿ ಹಣಕಾಸು ಇಲಾಖೆಗೆ ಹೋಗಿ ಆರ್ಥಿಕ ಇಲಾಖೆ ಒಪ್ಪಿಗೆ ಕೊಟ್ಟು ಆ ಜಿಲ್ಲಾ ಖಜಾನೆಗೆ ಬಂದು ಆ ನಮ್ಮ ಕಲಾವಿದನ ಅಕೌಂಟ್ ಅಲ್ಲಿಗೆ ಜಾಯಿಂಟ್ ಆಗಿ ಆತನ ಖಾತೆಗೆ ಬರಬೇಕಾದ್ರೆ ಅನೇಕ ಜನ ಕಲಾವಿದರು ತೀರ್ಕೊಂಡಿದ್ದಾರೆ. ಇದೊಂದು ದುಃಖದ ಸಂಗತಿ ನಾವು ಅಕಾಡೆಮಿ ಸದಸ್ಯರಿದ್ದಾಗ ನಡೆದಿದೆ. ಬಹುತೇಕ ಆ ವಯೋಮಾನ ಇವತ್ತು ಆ ಸಂದರ್ಭದಲ್ಲಿದ್ದಂಥ ಒಂದು ವಯೋಮಾನ ಇವತ್ತು ತಿಳಿಸ್ಬೇಕು. ನಮ್ಮ ಕಲಾವಿದರ ಮಾಶಾಸನದ ವಯೋಮಾನ 50 ವರ್ಷ ಮಾಡಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಇದೆ. ಮಾಶಾಸನದ ಮೊತ್ತ 2ರಿಂದ 3 ಸಾವಿರ ಮಾಡಿದ್ರಿ, ಅದನ್ನು 5,000ಕ್ಕೆ ಹೆಚ್ಚಿಸಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಇದೆ. ನಮ್ಮ ಕಲಾವಿದರ ಇವತ್ತೇನು ಅವರಿಗೆ ಇವತ್ತು ಜೀವ ವಿಮೆ ಕೊಡುವಂತ, ಬೇರೆ ಬೇರೆ ರೀತಿಯ ಕಲಾವಿದರ ಮಕ್ಕಳಿಗೆ ಬೇರೆ ಬೇರೆ ರೀತಿ, ಇವತ್ತು ಕಾರ್ಮಿಕರ ಮಕ್ಕಳಿಗೆ ಶಾಲೆಗೆ ಸ್ಕಾಲರ್ಶಿಪ್ ಕೊಡ್ತೀರಿ, ಕಾರ್ಮಿಕರು ಅಪಘಾತಕ್ಕೆ ತೊಂದರೆ ಆದಾಗ ಅವ್ರಿಗೆ ವಿಮೆ ಕೊಡ್ತೀರಿ, ಅವ್ರಿಗೆ ಕೊಡಬಾರ್ದಂತಲ್ಲ. ಅಂಥದ್ದೇ ಕೆಲಸ ನಮ್ಮ ಕಲಾವಿದರಿಗೂ ಕೂಡ ಆಗ್ಬೇಕು. ಇಡೀ ಬದುಕನ್ನ ಬಹಳ ಜನ ಕಲಾವಿದರು ಕುಟುಂಬಕ್ಕೂ ಆಗದೆ, ಸಮಾಜಕ್ಕೂ ಆಗದೆ, ಬಹುತೇಕ ಕುಟುಂಬದ ಕೂ ಬಹಳ ಶ್ರೀಮಂತರಿಲ್ಲದೆ ಇರುವಂತ ಕಲಾವಿದರು ನಮ್ಮವ್ರು ಇರೋದ್ರಿಂದ ಅವರಿಗೆ ಸರ್ಕಾರ ಮಟ್ಟದಲ್ಲಿ ಆರ್ಥಿಕ ಸಹಕಾರ ಸಿಗಬೇಕು ಅನ್ನುವಂಥದ್ದು ಕೂಡ ನಮ್ಮ ಒಕ್ಕೂಟದ ಬೇಡಿಕೆಯಾಗಿದೆ. ಕನಿಷ್ಠ ಲಕ್ಷಾಂತರ ಜನ ಕಲಾವಿದರು, ಬಯಲಾಟ ಕಲಾವಿದರು ಇದ್ದಾರೆ. ಆದರೆ ನಮ್ಮ ಬಯಲಾಟ ಇವತ್ತು ನಮ್ಮ ಕೊಪ್ಪಳದಲ್ಲಿ, ರಾಯಚೂರಿನಲ್ಲಿ, ಬೀದರ್ನಲ್ಲಿ ಇಲ್ಲೇ ಉಳಿದಿದೆ. ನಮ್ಮ ಬಯಲಾಟ ಇವತ್ತು ಹೊರದೇಶಕ್ಕೆ ಹೋಗೋದಿರಲಿ, ಮುಂಬೈ ಕನ್ನಡ ಸಂಘಕ್ಕೆ ಹೋಗಿಲ್ಲ, ದೆಹಲಿ ಕನ್ನಡ ಸಂಘಕ್ಕೆ ಹೋಗಿಲ್ಲ, ಆಂಧ್ರದ ಹೈದರಾಬಾದ್ ಕನ್ನಡ ಸಂಘಕ್ಕೆ ಹೋಗಿಲ್ಲ. ಬಹುತೇಕ ಯಕ್ಷಗಾನದ ಕಲಾವಿದರಿಗೆ ಸಿಗುವಂತ ಅವಕಾಶ ನಮ್ಮ ಬಯಲಾಟ ಕಲಾವಿದರಿಗೆ ಸಿಗಬೇಕು. ಯಕ್ಷಗಾನಕ್ಕೆ ಸಿಕ್ಕಂತ ಒಂದು ಮನ್ನಣೆ, ಸರ್ಕಾರದ ಮನ್ನಣೆ ನಮ್ಮ ಬಯಲಾಟ ಕಲಾವಿದರಿಗೆ ಸಿಗಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಮತ್ತೆ ಇವತ್ತು ನಮ್ಮ ಜಾನಪದ ಕಲಾವಿದರು ಇಲ್ಲಿದ್ದಾರೆ. ಇವತ್ತು ವೇದಿಕೆ ಮೇಲೆ ಶಾಸ್ತ್ರೀಯ ಹಾಡು ಹಾಡುವಂತ ಅನೇಕ ಕಲಾವಿದರಿಗೆ ಇವತ್ತಿಗೂ ಸರ್ಕಾರ ಮಟ್ಟದ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿದಾಗ ನಾವು ಶಾಸ್ತ್ರೀಯ ಸಂಗೀತದ ಕಲಾವಿದರಿಗೆ ಅವ್ರಿಗೆ ಕೊಡುವಂತ ಆತಿಥ್ಯವೇ ಬೇರೆ, ನಮ್ಮ ಪ್ರದರ್ಶನ ಕಲೆ ಜನಪದ ಕಲಾವಿದರಿಗೆ ಕೊಡುವಂತ ಆತಿಥ್ಯವೇ ಬೇರೆ. ನಾವು ಅಕಾಡೆಮಿ ಸದಸ್ಯರಿದ್ದಾಗ ಮೊದಲನೇ ಬಾರಿಗೆ ನಾವು ಅದಕ್ಕೆ ವಿರೋಧ ಮಾಡಿದೆವು. ನೀವು ಡೊಳ್ಳು ಹೊಡೆಯೋ ಕಲಾವಿದನಿಗೆ, ಹಲಿಗೆ ಹೊಡೆಯುವ ಕಲಾವಿದನಿಗೆ, ಜಗ್ಗಲ್ಗೆ ಕಲಾವಿದನಿಗೆ ಮತ್ತು ಇವತ್ತು ಮೆರವಣಿಗೆಯಲ್ಲಿರುವಂಥ ಕಲಾವಿದರಿಗೂ ಕೂಡ ನೀವು ಲಾಡ್ಜ್ನಲ್ಲಿ ವಸತಿ ಕೊಡಬೇಕು, ವೇದಿಕೆ ಮೇಲೆ ಆಡೋ ಕಲಾವಿದರಿಗೂ ಕೂಡ ಲಾಡ್ಜ್ನಲ್ಲಿ ವಸತಿ ವ್ಯವಸ್ಥೆ ಕೊಡ್ಬೇಕು. ಯಾಕಂದ್ರೆ ಕಲಾವಿದರಲ್ಲಿ ಏನಾದರೂ ತಾರತಮ್ಯ ಸರ್ಕಾರದ ಮಟ್ಟದಲ್ಲಿ ಆದ್ರೆ ಕಲೆಯನ್ನು ಉಳಿಸ್ಕೊಂಡು ಬರ್ತಿರುವಂತ ಕಲಾವಿದರಲ್ಲಿ ಒಡಕು ಮೂಡ್ತದೆ, ಕಲೆ ಉಳಿಸ್ಲಿಕ್ಕೆ ಬೆಳೆಸ್ಲಿಕ್ಕೆ ಕಷ್ಟ ಆಗ್ತದೆ. ಸರ್ಕಾರವು ಕೂಡ ಇವತ್ತು ಎಲ್ಲ ಕಲಾವಿದರಿಗೆ ಒಂದೇ ರೀತಿಯ ಅವಕಾಶಗಳನ್ನು ಕೊಡುವಂತ ಕೆಲಸ ಆಗ್ಬೇಕು. ಇವತ್ತು ನಮ್ಮ ಕಲಾವಿದರಿಗೆ 30,000 ರೂಪಾಯಿ ಕೊಡುವಂತದ್ದು, ಇವತ್ತು ಬೀದರ್ನ ಉತ್ಸವ ನಡೀತದೆ, ಬಸವ ಉತ್ಸವ ನಡೀತದೆ ಅಂದ್ರೆ ಬೀದರ್ನ ಕಲಾವಿದರು, ಸ್ಥಳೀಯ ಕಲಾವಿದರಿಗೆ 30,000 ರೂಪಾಯಿ, ರಾಮನಗರದ ಕಲಾವಿದರಿಗೆ 1 ಲಕ್ಷ ರೂಪಾಯಿ ನಾವು ಅವರಿಗೆ ಕಲೆಯ ಒಂದು ಮೊತ್ತವನ್ನು ಕೊಟ್ಟರೆ, ಬಹುತೇಕ ಬೀದರ್ನಲ್ಲಿಯೂ ಕೂಡ ರಾಷ್ಟ್ರ ಮಟ್ಟ ಮೀರಿಸುವಂತ ಕಲಾವಿದರಿದ್ದಾರೆ, ಕಲಬುರಗಿಯಲ್ಲಿಯೂ ಕೂಡ ಅಂತಾರಾಷ್ಟ್ರೀಯ ಮಟ್ಟ ಮೀರಿಸುವಂತ ಕಲಾವಿದರಿದ್ದಾರೆ. ಬಹುತೇಕ ಅಂಥವ್ರನ್ನ ಗುರುತಿಸಿ ಸರ್ಕಾರ ಕಲಾವಿದರಿಗೂ ಕೂಡ ಇವತ್ತು ಆ ಸಾಂಸ್ಕೃತಿಕ ಪ್ರದೇಶ ಅನ್ಯಾಯ ಮಾಡುವಂತ ಕೆಲಸ ಆಗಲಿ ಅಥವಾ ಅವರಲ್ಲಿ ವೇತನ ತಾರತಮ್ಯ ಮಾಡುವಂತ ಕೆಲಸ ಆಗಲಿ ಆಗಬಾರ್ದು ಅನ್ನುವಂಥದ್ದು ನಮ್ಮ ಒಕ್ಕೂಟದ ಬಹು ಬೇಡಿಕೆಗಳಲ್ಲಿ ಅದು ಕೂಡ ಒಂದಾಗಿದೆ. ಬಹುತೇಕ
ರಸದ ಹೊನಲೆ ಹರಿಯಿತು ಅಂತ ನಮ್ಗೆ ಆನಂದ ಉಂಟಾಗಿದೆ. ಇಂಥ ಕಾರ್ಯಕ್ರಮಗಳು ಕಲ್ಯಾಣ ಕರ್ನಾಟಕದ ಅಷ್ಟೇ ಅಲ್ಲ, ನಮ್ದೆಲ್ಲ ಭಾರತ ದೇಶದಾಗೆ ನಡಿಬೇಕು ಅಂತಕ್ಕಂಥ ಮಾತನ್ನು.
ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟಕ್ಕೆ. ಇನ್ನ ಕೂಗು ಕೇಳ್ತಾ ಇಲ್ಲ. ಇಲ್ಲಿ ಕೂಗಿದ್ರೆ ವಿಜಯನಗರ ಜಿಲ್ಲೆ ಕೇಳಿಸ್ಬೇಕು. ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟಕ್ಕೆ. ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟಕ್ಕೆ. ಇನ್ನ ಕೂಗು ಕೇಳ್ತಾ ಇಲ್ಲ. ಇಲ್ಲಿ ಕೂಗಿದ್ರೆ ವಿಜಯನಗರ ಜಿಲ್ಲೆ ಕೇಳಿಸ್ಬೇಕು. ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟಕ್ಕೆ. ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟಕ್ಕೆ. ಇನ್ನ ಕೂಗು ಕೇಳ್ತಾ ಇಲ್ಲ. ಇಲ್ಲಿ ಕೂಗಿದ್ರೆ ವಿಜಯನಗರ ಜಿಲ್ಲೆ ಕೇಳಿಸ್ಬೇಕು. ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟಕ್ಕೆ. ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟಕ್ಕೆ. ಇನ್ನ ಕೂಗು ಕೇಳ್ತಾ ಇಲ್ಲ. ಇಲ್ಲಿ ಕೂಗಿದ್ರೆ ವಿಜಯನಗರ ಜಿಲ್ಲೆ ಕೇಳಿಸ್ಬೇಕು. ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟಕ್ಕೆ.
ಜಯತು ಮಹಾಕಾರಣಿಕ ಪರಶಿವನ ಘನತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸೋ ಶ್ರೀ ಗುರು ಬಸವ, ರಕ್ಷಿಸೋ ಶ್ರೀ ಗುರು ಬಸವ, ರಕ್ಷಿಸೋ ಶ್ರೀ ಗುರು ಬಸವ. ಜೋರಾದ ಚಪ್ಪಾಳೆ ಸ್ವಾಗತ ಸಮಿತಿಯ ಅಧ್ಯಕ್ಷರಿಗೆ ಈಗ ದಂಪತಿಗಳಿಗೆ ಸನ್ಮಾನ ಮಾಡಿ ಗೌರವಿಸಿದ್ದೇವೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.